Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಏಕಾದಶಿ ಬಂದಿದೆ. ಅಜ ಏಕಾದಶಿ ಅಂತ ಕೂಡ ನಾವು ಕರಿತೀವಿ. ಮಹಾಲಕ್ಷ್ಮಿ ಹಾಗೂ ಮಹಾವಿಷ್ಣು ಇಬ್ಬರೂ ಕೂಡ ನಮಗೆ ಆಶೀರ್ವಾದ ಕೊಡುವ ಒಂದು ಒಳ್ಳೆಯ ಸಂದರ್ಭ ದಿನ ಅಂತ ಹೇಳ್ಬಹುದು. ಯಾವಾಗಲೂ ತಿಂಗಳಲ್ಲಿ ನಮಗೆ ಎರಡು ಏಕಾದಶಿ ಬರುತ್ತೆ. ಈ ರೀತಿ ಏಕಾದಶಿ ಬರೋದು ನಮಗೆ ಗುರುವಾರ ಬರೋದು ಬಹಳ ವಿಶೇಷವಾಗಿರುತ್ತೆ. ಏಕೆಂದರೆ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತೆ ಕೂಡ ಕೂಡಿ ಬಂದಿರೋದ್ರಿಂದ ಲಕ್ಷ್ಮೀ ಸಮೇತ ಮಹಾವಿಷ್ಣು ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಆ ಇಬ್ಬರೂ ಬಂದು ಸದಾ ನಮ್ಮ ಮನೆಯಲ್ಲಿ ನೆಲೆಸೋದ್ರಿಂದ ಎಲ್ಲ ಕಷ್ಟಗಳು ಪಾರಾಗುತ್ತೆ. ಏಕಾದಶಿಯ ದಿನ ನೀವು ಏನು ಮಾಡಲಿಲ್ಲ ಅಂದ್ರೂ ಕೆಲವೊಂದು ಈ ಏಕಾದಶಿಯ ಆಚರಣೆಗಳು ಮಾಡ್ಕೊಳ್ಳೋದ್ರಿಂದ ಮನ್ ನಮ್ಮ ಮನೆಗಳಲ್ಲಿ ಎಷ್ಟೇ ಕಠಿಣ ಸಮಸ್ಯೆಗಳು ಅಂದರೆ ಸಾಲ, ಈ ಹಣದ ವಿಚಾರ ಯಾವುದೇ ರೀತಿಯಲ್ಲಿ ಇರಬಹುದು ಸ್ನೇಹಿತರೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಪರಿಹಾರಗಳನ್ನ ಮಾಡಿಕೊಂಡಾಗ, ಅಂದರೆ ಏಕಾದಶಿಯ ದಿನ ನಾವು ಯಾವಾಗಲೂ ಬೇರೆ ದಿನಗಳಲ್ಲಿ ಸಾಧಾರಣವಾಗಿ ಪ್ರತಿನಿತ್ಯ ಏನಾದರೂ ಒಂದು ಪರಿಹಾರ ಮಾಡಿಕೊಂಡು ಮನಸ್ಸಿಗೆ ಕಷ್ಟ ಆಗಿರುತ್ತೆ. ಎಷ್ಟೇ ಮಾಡಿದ್ರೂ ಏನೇ ಮಾಡಿದ್ರೂ ನಮಗೆ ಇದರಿಂದ ಉತ್ತಮ ಫಲಿತಾಂಶ ಇಲ್ಲ, ಸುಮ್ಮನೆ ಯಾಕೆ ಮಾಡಬೇಕು, ಯಾವ ದೇವರು ಇಲ್ಲ, ಏನು ಪ್ರಯತ್ನ ಪಟ್ಟರೂ ಒಂದು ಪರಿಹಾರ ಕೈ ಹಿಡೀತಾ ಇಲ್ಲ, ನಮಗೆ ಒಂದು ಜೀವನದಲ್ಲಿ ಈ ರೀತಿ ಯಾವಾಗಲೂ ನೆಗೆಟಿವಿಟಿನೇ ಆಗ್ತಾ ಇರುತ್ತೆ. ಸಾಧಾರಣವಾಗಿ ನಾವು ಪಟ್ ಪಡುವ ಪ್ರಯತ್ನಕ್ಕೆ ತಕ್ಕ ಫಲ ಇಲ್ಲ ಅಂತಂದ್ಬಿಟ್ಟು ನಿರಾಸೆಯಿಂದ ಹೇಳ್ಕೊಳ್ತೀವಿ. ನೀವೇನಾದರೂ ನಿಮಗೆ ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದರೆ ಸ್ನೇಹಿತರೆ, ಏಕಾದಶಿಯ ದಿನ ತುಂಬ ಸರಳ ವಿಧಾನದಲ್ಲಿ, ಯಾಕಂದರೆ ಈ ಒಂದು ಪರಿಹಾರ ಬಂದು ಯಾವುದು ನಿಯಮ ಇಲ್ಲ, ಹಾಗೆ ನಾವು ದುಡ್ಡು ಖರ್ಚು ಮಾಡಿ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಈ ಪರಿಹಾರ ಅಷ್ಟು ತುಂಬ ಸರಳ ವಿಧಾನದಲ್ಲಿದೆ, ಆದರೆ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಮನೆ ಒಳಗೆ ನಾವು ಪ್ರವೇಶ ಆಗಬೇಕು ಅಂದರೆ ಹೆಬ್ಬಾಗಿಲು ಅಂತ ಏನು ಹೇಳ್ತೀವಿ, ಸಿಂಹದ್ವಾರ, ಮನೆಯ ಹೊಸ್ತಿಲು ದಾಟ್ಕೊಂಡೇ ಬರಬೇಕು ಮತ್ತು ಹೋಗಬೇಕು. ಎಲ್ಲ ಕೂಡ ಒಂದು ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ನಮ್ಮ ಮನೆಯ ಒಳಗೆ ಪ್ರವೇಶ ಆಗಬೇಕು ಅಂದ್ರೂ ಒಂದು ಎಂಟ್ರೆನ್ಸ್ ಬಾಗಿಲು ಅಂತ ಏನು ಹೇಳ್ತೀವಿ ಅದರಿಂದನೇ ಆಗೋದಲ್ವಾ. ಆ ಹೊಸ್ತಿಲ ಬಳಿ ನೀವು ಯಾವಾಗಲೂ ಪ್ರತಿ ಏಕಾದಶಿಗೂ ಕೂಡ ಈ ರೀತಿ ಪರಿಹಾರನ ಮಾಡ್ಕೊಳ್ಬಹುದು. ಈ ಪರಿಹಾರಗಳನ್ನ ನಾವು ಅಮಾವಾಸ್ಯೆ ದಿನಗಳಲ್ಲೂ ಕೂಡ ಮಾಡ್ಕೊಳ್ತೀವಿ. ಆದರೆ ಈ ಏಕಾದಶಿ ದಿನ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ವಿಷ್ಣು ಹಾಗೂ ಲಕ್ಷ್ಮೀ ದೇವರಿಗೆ ಸುಗಂಧಭರಿತವಾದ ವಸ್ತುಗಳಿಂದ ನಾವು ಅಲಂಕಾರ ಮಾಡ್ತೀವಿ, ಈ ಪರಿಹಾರಗಳನ್ನ ಮಾಡ್ಕೊಳ್ತೀವಿ. ತುಂಬ ಇಷ್ಟ ಆಗುತ್ತೆ ಆ ತಾಯಿಗೆ ಕೂಡ. ಯಾವಾಗಲೂ ಸುಗಂಧಭರಿತವಾಗಿ ತುಂಬ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡಿದ್ದೆ ಆದರೆ ಹಣಕಾಸಿನ ಸಮಸ್ಯೆ ಬೇಗ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಸಾಲ ಕೊಟ್ಟಿದ್ದೀವಿ, ವಾಪಸ್ ಕೊಡ್ತಾ ಇಲ್ಲ, ಅಥವಾ ಸಾಲ ತಗೊಂಡಿದ್ದೀವಿ ತೀರಿಸೋದಕ್ಕಾಗ್ತಾ ಇಲ್ಲ ನಮಗೆ ಅನ್ನುವಾಗ ನಮಗೆ ದಾರಿ ಅನ್ನೋದು ಸಿಗುತ್ತೆ.
ನಾವು ದುಡ್ಡು ಯಾವ ರೀತಿಯಲ್ಲಿ ಬರಬೇಕು ಅಂತ ಅಂದ್ಕೊಂಡಿರ್ತೀವಿ ನೋಡಿ, ಆ ಥರ ನಮಗೆ ಅವಕಾಶಗಳು ಅನ್ನೋದು ಸಿಗುತ್ತೆ. ಈ ಪರಿಹಾರಗಳನ್ನ ನೀವು ತಪ್ಪದೇ ಮಾಡಿಕೊಂಡು ನೋಡಿ. ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರ, ಇದಕ್ಕೆ ಯಾವುದೇ ಆಗಲಿ ನಿಯಮ ಇಲ್ಲ. ಸಂಜೆ ನೀವು ಆರು ಗಂಟೆಯ ಮೇಲೆ ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಸಂಜೆ ಆರು ಗಂಟೆಯಿಂದ ನೀವು ಒಂದು ಏಳು ಗಂಟೆ ಒಳಗಡೆ ಮಾಡಿಕೊಂಡ್ರೂ ಬಹಳ ವಿಶೇಷವಾಗಿರುತ್ತೆ. ಸುಮಾರು ಜನ ಕೆಲಸಕ್ಕೋಗಿ ಬಂದಿರ್ತೀರ, ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತಡವಾಗಬಹುದು. ಆದರೂ ನಿಶ್ಚಿಂತೆಯಿಂದ ನೀವು ಈ ದಿನವೆಲ್ಲ ನೀವು ಮಾಡ್ಕೊಳ್ಬಹುದು. ಇದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ, ಎರಡು ಲವಂಗ ಹಾಗೂ ಎರಡು ಏಲಕ್ಕಿ ಇಷ್ಟು ತಗೊಳ್ಳಿ ಸ್ನೇಹಿತರೆ. ಎರಡು ಲವಂಗ, ಎರಡು ಮೊಗ್ಗಿರಬೇಕು. ಹಾಗೆ ನೀವು ಸ್ವಲ್ಪ ಕರ್ಪೂರ, ಏಲಕ್ಕಿ ಇವೇ ಇವು ಮೂರೂ ಒಂದು ಚಿಕ್ಕ ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ನಿಮ್ಮ ಮನೆಯ ಬಾಗಿಲತ್ರ ಮೇಲೆ ನಾವು ತೋರಣ ಎಲ್ಲ ಕಟ್ತೀವಲ್ವಾ, ಆ ಜಾಗದಲ್ಲಿ ಕಟ್ಟಿ ಕಟ್ಟಿಬಿಟ್ಟು ಈ ದಿನ ಬಿಡಿ. ಸಂಜೆ ಮಹಾಲಕ್ಷ್ಮಿ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಬರ್ತಾ ಇರ್ತಾಳೆ, ನೋಡ್ತಾಳೆ ಮನೆಯ ಹತ್ತಿರ ಶುದ್ಧವಾಗಿದೆಯಾ, ನೀಟಾಗಿದೆಯಾ, ಈ ರೀತಿ ಪರಿಹಾರಗಳನ್ನ ಮಾಡ್ಕೊಂಡಿದ್ದಾರ ಅಂತ. ಈ ರೀತಿ ನಾವು ಮಾಡ್ಕೊಂಡಿದ್ದೆ ಆದರೆ ಬಹಳ ಖುಷಿಯಾಗುತ್ತೆ ಆ ತಾಯಿಗೆ. ಆಗ ಬರ್ತಾಳೆ ಸ್ನೇಹಿತರೆ. ಯಾವಾಗಲೂ ವಿಷ್ಣು ಸಮೇತ ಮಹಾಲಕ್ಷ್ಮಿ ಬರೋದು, ಒಬ್ಬರೇ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇದನ್ನು ನಾವು ಆರಾಧನೆ ಮಾಡುವಾಗ ಏಕಾದಶಿಯ ದಿನ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದು ಮಹಾವಿಷ್ಣುಗೆ ಬಹಳ ಪ್ರೀತಿಕರ. ಅದರಿಂದ ಈ ರೀತಿ ಮಾಡ್ಕೊಂಡು ನೋಡಿ. ಹಾಗೆ ಮಹಾವಿಷ್ಣುವನ್ನು ನಾವು ಆರಾಧನೆ ಮಾಡುವಾಗ ತಾಯಿಗೆ ಬಲು ಪ್ರೀತಿ. ಅದರಿಂದ ತಪ್ಪದೇ ಆ ತಾಯಿ ನಮಗೆ ಅನುಗ್ರಹ ಕೊಡ್ತಾಳೆ. ಇದನ್ನು ಬದಲಾಯಿಸಬೇಕು ಅಂತ ನೀವು ಯಾವಾಗ ಮಾಡ್ಕೊಳ್ಬೇಕು ಅಂದರೆ ನೆಕ್ಸ್ಟು ಬರುವ ಏಕಾದಶಿಗೂ ಮಾಡ್ಕೊಳ್ಬಹುದು, ಅಥವಾ ಬರುವ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ಬದಲಾಯಿಸ್ಕೊಳ್ಬಹುದು. ಇದನ್ನು ಗಿಡಗಳ ಕೆಳಗೆ ಹಾಕಬಹುದು, ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬಹುದು. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದ.